ಭವನಕ್ಕೆ ಶ್ರೀಕೃಷ್ಣ ದೇವರಾಯ ಮತ್ತೆ ಸರ್ ಎಂ ವಿಶ್ವೇಶ್ವರಯ್ಯ ಹೆಸರು ಇಡಬೇಕು ಅಂತ ಹೇಳಿ.
ಇಡಬೇಕು ಅಂತ ಒಂದು ಸಮುದಾಯದವರು ಪ್ರಸ್ತಾಪಿಸಿದ್ದಾರೆ. ನಾನು ಖಂಡಿತವಾಗಿ ಆ ಸಮುದಾಯದವ್ರನ್ನ ಗೌರವಿಸ್ತೀನಿ. ನಾನೊಬ್ಬ MLA ಆಗಿ, ಆದರೆ ಮಿನಿಸ್ಟರ್ ಆಗಿ ಅವರು ಒಂದು ತೀರ್ಮಾನ ತಗೊತಾರೆ. My minister is right ಅಷ್ಟೇ.
ನೀವು ಸಚಿವರಾಗಬೇಕು ಅಂತ ತಮ್ಮ ಅಭಿಮಾನಿಗಳು.
ನನಗೆ ಯಾವುದೇ ಆಸೆ ಇಲ್ಲ. ನಮ್ಮ ಸಾಹೇಬ್ರೆ 5 ವರ್ಷ ಸಚಿವರಾಗಬೇಕು. ಅಷ್ಟಕ್ಕೂ ಸಮುದಾಯದಲ್ಲಿ ಏನಾದರೂ ಸಚಿವರಾಗಬೇಕು ಅನ್ನೋ ಪ್ರಸ್ತಾಪ ಬಂದರೆ ನಮ್ಮ ಸೀತಾರಾಮಣ್ಣನ ಮಾಡಲಿ. ಇಲ್ಲ, ನನಗೇನಂದರೆ ಮೊನ್ನೆ ತಾನೇ ಸೋತು ನನಗೂ ಬೇಜಾರಿದೆ, ರಕ್ಷಾರಾಮಯ್ಯವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡಲಿ ಅಂತ ಬಯಸ್ತೇನೆ. ರಕ್ಷಾ ಆಗಬೇಕು, ಯಾಕೆಂದರೆ ಅವರು ಮೊನ್ನೆ ಸೋತಿದ್ದಾರೆ ಪಾಪ. ಅವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡಿದ್ರೆ ಸಮುದಾಯದಲ್ಲಿ ಸೂಕ್ತ ಅಂತ ನನ್ನ ಸಹಮತ ಅದಕ್ಕಿದೆ.
ಭವನಕ್ಕೆ ಶ್ರೀಕೃಷ್ಣ ದೇವರಾಯ ಮತ್ತೆ ಸರ್ ಎಂ ವಿಶ್ವೇಶ್ವರಯ್ಯ ಹೆಸರು ಇಡಬೇಕು ಅಂತ ಹೇಳಿ.
ಇಡಬೇಕು ಅಂತ ಒಂದು ಸಮುದಾಯದವರು ಪ್ರಸ್ತಾಪಿಸಿದ್ದಾರೆ. ನಾನು ಖಂಡಿತವಾಗಿ ಆ ಸಮುದಾಯದವ್ರನ್ನ ಗೌರವಿಸ್ತೀನಿ. ನಾನೊಬ್ಬ MLA ಆಗಿ, ಆದರೆ ಮಿನಿಸ್ಟರ್ ಆಗಿ ಅವರು ಒಂದು ತೀರ್ಮಾನ ತಗೊತಾರೆ. My minister is right ಅಷ್ಟೇ.
ನೀವು ಸಚಿವರಾಗಬೇಕು ಅಂತ ತಮ್ಮ ಅಭಿಮಾನಿಗಳು.
ನನಗೆ ಯಾವುದೇ ಆಸೆ ಇಲ್ಲ. ನಮ್ಮ ಸಾಹೇಬ್ರೆ 5 ವರ್ಷ ಸಚಿವರಾಗಬೇಕು. ಅಷ್ಟಕ್ಕೂ ಸಮುದಾಯದಲ್ಲಿ ಏನಾದರೂ ಸಚಿವರಾಗಬೇಕು ಅನ್ನೋ ಪ್ರಸ್ತಾಪ ಬಂದರೆ ನಮ್ಮ ಸೀತಾರಾಮಣ್ಣನ ಮಾಡಲಿ. ಇಲ್ಲ, ನನಗೇನಂದರೆ ಮೊನ್ನೆ ತಾನೇ ಸೋತು ನನಗೂ ಬೇಜಾರಿದೆ, ರಕ್ಷಾರಾಮಯ್ಯವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡಲಿ ಅಂತ ಬಯಸ್ತೇನೆ. ರಕ್ಷಾ ಆಗಬೇಕು, ಯಾಕೆಂದರೆ ಅವರು ಮೊನ್ನೆ ಸೋತಿದ್ದಾರೆ ಪಾಪ. ಅವ್ರನ್ನ MLC ಮಾಡಿ ಮಿನಿಸ್ಟರ್ ಮಾಡಿದ್ರೆ ಸಮುದಾಯದಲ್ಲಿ ಸೂಕ್ತ ಅಂತ ನನ್ನ ಸಹಮತ ಅದಕ್ಕಿದೆ.